ಇನ್ನು Chandapura ದ ಆತ್ರೇಯ ಆಸ್ಪತ್ರೆಯಲ್ಲೂ ಕೂಡ ಇದೇ ಉತ್ತರ. ಆಸ್ಪತ್ರೆಯಲ್ಲಿ ಬೆಡ್ಗಳು ಖಾಲಿ ಇಲ್ಲ ಅನ್ನೋ ಉತ್ತರ ಬಂತು. 2 ದಿನಗಳು ಬಿಟ್ಟು ಕಾಲ್ ಮಾಡಿ ನೋಡ್ತೇವೆ ಅಂತ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಮಂಜುನಾಥ್ ಕರೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಹೇಗಿತ್ತು ರಿಯಾಕ್ಷನ್ ಕೇಳ್ಕೊಬರೋಣ.
ಸರ್, ಆತ್ರೇಯ ಹಾಸ್ಪಿಟ್ಲಾ ಸರ್?
ಹೌದು.
ಸರ್, ಏನಿಲ್ಲ ಸರ್, ನಮ್ಮದು ಬೊಮ್ಮನಹಳ್ಳಿಯಲ್ಲಿ ನಮ್ಮ ರಿಲೇಟಿವ್ ಒಬ್ರಿಗೆ ಪಾಸಿಟಿವ್ ಆಗಿತ್ತು ಸರ್. ಸೊ ನಿಮ್ಮಲ್ಲಿ ಏನಾದರೂ ಬೆಡ್ ವೇಕೆನ್ಸೀಸ್ ಏನಾದರೂ ಇದೆಯಾ ಸರ್?
ಬೆಡ್ ವೇಕೆನ್ಸಿ ಇದೆ, ಬಟ್ ನಾವಿನ್ನೂ ರೆಡಿ ಮಾಡಿಲ್ಲ, ಮಾಡ್ತಾ ಇದ್ದಾರೆ, ಕೆಲಸಗಳು ನಡೀತಾ ಇದೆ,
ಹೌದಾ ಸರ್?
ಕೆಲಸಗಳು ನಡೀತಾ ಇದ್ದಾವೆ.
ಹಾಂ,
ನಾನು ಅವ್ರಿಗೆ ಇವ್ರಿಗೂ ಹೇಳಿದ್ದೀನಿ, ಗವರ್ಮೆಂಟ್ ಹೆಲ್ತ್ ಅಫಿಷಿಯಲ್ಸ್ಗೂ ಹೇಳಿದ್ದೀನಿ, ನಮಗೆ ಬುಧವಾರ ಒಳಗಡೆ ಮುಗಿಸ್ಬೇಕು ಅಂತ ಡೇ ನೈಟ್ ಮಾಡ್ತಾ ಇದ್ದಾರೆ.
ಓಕೆ ಸರ್.
ಕೆಲವೊಂದು ಪಾರ್ಟಿಷನ್ಸು, ಸ್ಟಾಫ್ಗೆಲ್ಲ ಟ್ರೈನಿಂಗ್ಸು, PPE kit order, ಒಂದ ಎರಡು ಸಾಕಷ್ಟು ಅರೇಂಜ್ಮೆಂಟ್ ಮಾಡ್ತಾ ಇದ್ದೀವಿ.
Okay sir. Okay.
ಬಹುಶಃ ಬುಧವಾರಕ್ಕೆ ರೆಡಿ ಆಗಬೇಕು ಅಂತ ಆಸೆ ಇಷ್ಟ ನಮಗೆ.
ಹಾಂ
ಇವ್ರು ಬುಧವಾರ ಸಂಜೆ ರೆಡಿ ಇರುತ್ತೆ.
ಹಾಂ ಹಾಂ ಓಕೆ, ಸರಿ ಸರ್, ಓಕೆ.
ಸ್ಟೇಬಲ್ ಆಗಿದ್ರೆ ಎಲ್ಲಿದಾರೋ ಅಲ್ಲಿ ಇರ್ಲಿ, ಇಲ್ಲ ಬೇರೆ ಹಾಸ್ಪಿಟಲ್ ಇರ್ಲಿ, ರೆಡಿ ಆದ್ಮೇಲೆ ಸರ್ ನಾನು ನಿಮಗೆ ಕೊಡಬಲ್ಲೆ.
ಹಾಂ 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 ಸರಿ ಸರ್, ಓಕೆ ಸರ್.
ಕೆಲವೊಂದು ಪಾರ್ಟಿಷನ್ಸ್ ಇದೆ, ಅದೆಲ್ಲ ಪೇಷಂಟ್ ಫ್ಲೋ ಆಗೋದು, ಅಲ್ಲಿ ಫೇಸ್ ಶೀಲ್ಡ್ಸು ಇದು ಎಂಥದ್ದು, ಅಂದ್ರೆ ನರ್ಸಿಂಗ್ ಕೌಂಟರ್ಗೆಲ್ಲ ಬೇಕಲ್ಲ, ಸಪ್ರೇಟ್ ಪಾರ್ಟಿಷನ್ಸ್ ಬೇಕಲ್ಲ, ಟ್ರಾನ್ಸ್ಪರೆನ್ಸಿಗೆಲ್ಲ ಹಾಕಿ ಹೊಡಿತಾರೆ.
ಹಾಂ, ಹೌದು ಹೌದು ಸರ್.
ಸಾಕಷ್ಟು ಕೆಲಸ ಮಾಡ್ತೇನೆ.
ಹ್ಞೂ,
ಇವಾಗ ಏನ್ ಜನ ಸಿಗೋದು ಬಟ್ ಕಷ್ಟ. ನಿನ್ನೆ ಒಬ್ಬ ಬಂದ ಓಡೋಗ್ಬಿಟ್ಟ ಬೆಳಿಗ್ಗೆ.
Okay sir.
ಬೆಳಿಗ್ಗೆ ಇಲ್ಲ, ನೈಟ್ ಎಲ್ಲ ಮಾಡ್ತೀನಿ ಅಂತ ಬೆಳಿಗ್ಗೆ ನೋಡಿದ್ರೆ ಯಾವಾಗ ಮಧ್ಯರಾತ್ರಿ.
ಹಾಂ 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 ಓಕೆ, ಸರಿ ಸರ್, ಓಕೆ ಆಗಿದ್ದರೆ ಹಾಂ, thank you sir.
ಮಾಡ್ತೀನಿ. ಬೇಕಾದ್ರೆ ನೀವು ವೆಡ್ನೆಸ್ಡೇ ಸಂಜೆ ಒಂದು ರಿಂಗ್ ಕೊಡಿ, if required I give update.
ಹಾಂ, sure, thank you so much sir.
ಇನ್ನು ವಿದ್ಯಾರಣ್ಯಪುರದ ಅವೇಕ್ಷ ಆಸ್ಪತ್ರೆಯಲ್ಲೂ ಕೂಡ ಇದೇ ಕತೆ. ನಮ್ಮಲ್ಲಿ ಸದ್ಯಕ್ಕೆ ಬೆಡ್ಗಳೆಲ್ಲ ಭರ್ತಿ ಆಗ್ಬಿಟ್ಟಿದ್ದಾವೆ ಅಂತ ಹೇಳ್ತಾರೆ. ನಮ್ಮ ಪ್ರತಿನಿಧಿ ಆ ಒಂದು ಆಸ್ಪತ್ರೆಗೆ ಕರೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಏನ್ ಬಂತು ರಿಯಾಕ್ಷನ್ ನೋಡೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಈ ಒಂದು ಆಸ್ಪತ್ರೆಗೆ ಕರೆ ಮಾಡಿದ್ರು. ಆ ಕರೆ ಮಾಡಿದಂತ ಸಂದರ್ಭದಲ್ಲಿ ಹೇಗಿತ್ತು ರಿಯಾಕ್ಷನ್ ಕೇಳ್ಕೊಂಬರೋಣ.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ ಸರ್.
ಮೇಡಮ್ ಏನಿಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರಿಗೆ ಪಾಸಿಟಿವ್ ಆಗಿಬಿಟ್ಟಿದೆ, ಜಾಲಹಳ್ಳಿಯಲ್ಲಿರೋದು.
ಓಕೆ.
ಸೊ ನಾವು ಪ್ರೈವೇಟಲ್ಲಿ ಚೆಕ್ ಮಾಡಿಸಿದ್ವಿ ಮೇಡಮ್. ಈಗ ನಿಮ್ಮಲ್ಲಿ ವೇಕೆನ್ಸಿ ಇದೆಯಾ ಮೇಡಮ್ ಏನಾದರೂ ಬೆಡ್ಸ್ ಎಲ್ಲನೂ?
ಬೆಡ್ ಇವಾಗೆಲ್ಲ ಫುಲ್ ಆಗಿದೆ ಸರ್, ಅದಕ್ಕೆ.
ಈಗ ಮತ್ತೇನು ಮಾಡೋದು ಮೇಡಮ್? ಅದೇ ನಿನ್ನೆ ಟಿವಿಯಲ್ಲಿ ತೋರಿಸ್ತಿದ್ರು ನಿಮ್ಮ ಇದ್ರದ್ದು ನಂಬರು ಹಾಸ್ಪಿಟ್ಲ್ದು.
ಫುಲ್ ಆಗಿದೆ ಸರ್.
ಈಗ ಮತ್ತೆ ಏನು ಮಾಡೋದು ಮೇಡಮ್? ಈಗ
ಬೇರೆ ಹಾಸ್ಪಿಟಲ್ ಟ್ರೈ ಮಾಡಿ ಸರ್ ಒಂದು.
ಬೆಡ್ ಯಾವುದೂ ಇಲ್ಲ ಮೇಡಮ್. ಹಾಂ ಸರ್.